Hi all, welcome back to Chandana Aradhya YouTube channel. ನಾನು ನಿಮ್ಮ ಚಂದನ. ಇವತ್ತು ಸೀರೆ ಯಾವುದೇ ರೀತಿ ಡ್ಯಾಮೇಜ್ ಆಗದೆ ಕ್ರೋಶ ಬಳಸ್ಕೊಂಡು ಹೇಗೆ ಬೇಬಿ ಕುಚ್ಚು ಹಾಕೋದು ಅಂತ ತಿಳಿಸ್ಕೊಡ್ತೀನಿ. ತುಂಬ ಈಸಿಯಾಗಿರುತ್ತೆ. ಇದಕ್ಕೆ ನಾನು ಈ ಬೀಟನ್ನ ಬಳಸ್ತಾ ಇದ್ದೀನಿ, ಅಂದರೆ ಸೀರೆ ಕಾಂಬಿನೇಷನ್ ಆಗಿ. ಮತ್ತು fourteen zero point five M ಎಮ್ದು crochet ಬಳಸ್ತಾ ಇದ್ದೀನಿ. ಆರೆಳೆ ದಾರ ತೊಗೊಂಡಿದ್ದೀನಿ. ಮೊದಲು ಸೀರೆಗೆ ಆ ದಾರನ ಲಾಕ್ ಮಾಡ್ಕೋತೀನಿ. ನೆಕ್ಸ್ಟು ಆ ಬೀಡನ್ನ ಅದಕ್ಕೆ ಜಾಯಿಂಟ್ ಮಾಡ್ಕೋಬೇಕು. ನಾನು ಆ ಸೀರೆಗೆ ಮ್ಯಾಚ್ ಆಗೋವಂಥ ಕಲರ್ ಬೀಡ್ ತೊಗೊಂಡಿದ್ದೀನಿ. ನಿಮಗೆ ಯಾವ ಕಲರ್ ಆದರೂ ಬೀಡ್ ಸಿಗುತ್ತೆ. ಜಾಸ್ತಿ ಗೋಲ್ಡ್ ಕಲರ್ ಯೂಸ್ ಮಾಡ್ತಾರೆ. ಆ ಬೀಡ್ ಎಲ್ಲಿ ಬರುತ್ತೆ ಅದನ್ನು ಅಲ್ಲೇ ಲಾಕ್ ಮಾಡ್ಕೋತೀನಿ. ತೀರಾ ಟೈಟು ಬೇಡ, ತೀರಾ ಲೂಸು ಬೇಡ, ಚೆನ್ನಾಗಿ ಕಾಣಿಸೋದಿಲ್ಲ. ಅದಾದಮೇಲೆ ಐದು ಚೈನ್ ಕರೆಕ್ಟಾಗಿ ಕೂರುತ್ತೆ. ಐದು ಚೈನ್ ಹಾಕ್ಕೊಂಡ್ರೆ ಕುಚ್ಚು ನೋಡ್ಕೊಳ್ಳಿ, ನೀಟಾಗಿ ಅದು ಎಳೆ ಬಿಡದೇ ರೀತಿ ಐದು ಚೈನ್ನ ಹಾಕ್ಕೋಬೇಕು. ನೆಕ್ಸ್ಟು ಅದೆಲ್ಲಿಗೆ ಸ್ಟಾಪ್ ಆಗುತ್ತೆ ಅಲ್ಲಿಗೆ ಮತ್ತೆ ಅದನ್ನು ಲಾಕ್ ಮಾಡ್ಕೋತೆ ಮಾಡ್ಕೋಬೇಕು. ಮತ್ತು ಆ ಬೀಡನ್ನ ಒಂದು ತೊಗೊಂಡು ಅದನ್ನ ಮತ್ತೆ ಆ ದಾರಕ್ಕೆ ಸೇರಿಸಿ ಅದೆಲ್ಲಿ ಲಾಕ್ ಆಗುತ್ತೆ ಅಲ್ಲಿ ಲಾಕ್ ಮಾಡ್ಕೋಬೇಕು. ಮತ್ತು ಐದು ಚೈನನ್ನು ಹಾಕ್ಕೋಬೇಕು. ಇದೇ ರೀತಿ ಚೈನನ್ನ ಎಣ್ಕೊಂಡು ಸೀರೆ ಸೆರಗು ಎಂಡ್ವರೆಗೂ ಬರಬೇಕು. ಇದು ಮಧ್ಯೆ ಬೀಟ್ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲ ನಮಗೆ ಬೀಟ್ ಇಷ್ಟ ಇಲ್ಲ, ಕಲರ್ ಶೇಡ್ ಆಗುತ್ತೆ ಅನ್ನೋರು ಪ್ಲೈನಾಗೇ ಬರೀ ಚೈನ್ ಹಾಕ್ಕೊಂಡು ಹಾಕೋಬೋದು, ಅದು ಚೆನ್ನಾಗಿ ಕಾಣುತ್ತೆ, ಬರೀ ಕುಚ್ಚು ಮಾತ್ರನೇ. ಇಲ್ಲ ಲುಕ್ ಬೇಕು ಅನ್ನೋರು ಬೀಡ್ಸ್ನ ಬಳಸ್ಬೋದು. ನೋಡಿ, ಚೈನ್ ಮುಗಿಸಿದ್ಮೇಲೆ ಇದು ನಾಲ್ಕು ಹಾಕಿದ್ದೀನಿ, ಈ ರೀತಿ ಕಾಣುತ್ತೆ. ಪೂರ್ತಿ ಸೀರೆ ಹಾಕಿದ್ಮೇಲೆ ಒಂದು ವೀಡಿಯೋ ಮಾಡಿದ್ದೀನಿ. ನೆಕ್ಸ್ಟು ನೂರೈವತ್ತು ಎಳೆ ದಾರನ ಸುತ್ಕೊಂಡಿದ್ದೀನಿ ಕುಚ್ಚು ಕಟ್ಟೋಕ್ಕೆ. ನಾವೇನು ಐದು ಚೈನ್ ಹಾಕಿರ್ತೀವಿ ಅದಕ್ಕೆ ಈ ನೂರೈವತ್ತು ಎಳೆ ದಾರನ ಹಾಕಿ ನಿಮಗೆ ಎಷ್ಟುದ್ದ ಬೇಕು ಅನಿಸುತ್ತೆ ಅಷ್ಟುದ್ದ ಕುಚ್ಚನ್ನ ಇಟ್ಕೊಳ್ಳಿ. ನೀಟಾಗಿ ಒಂದು ಎಳೆನೂ ಕೂಡ ಆಚೆ ಈಚೆ ಆಗದಿದ್ದಂಗೆ ಅದಕ್ಕೆ ಸೆಂಟ್ರ್ ಪಾಯಿಂಟ್ ಮಾಡಿ ನೀಟಾಗಿ ಇಟ್ಕೊಂಡು ಗೋಲ್ಡ್ ಥ್ರೆಡಲ್ಲಿ ಇದನ್ನು ಕಟ್ಟೋದು. ಸೂಜಿಗೆ ಗೋಲ್ಡ್ ಥ್ರೆಡನ್ನು ಹಾಕ್ಕೊಂಡು ಅದನ್ನು ಗಂಟು ಹಾಕಿದ್ದೀನಿ. ಗಂಟು ಹಾಕು ಕೂಡ ಕುಚ್ಚು ಕಟ್ಬೋದು, ಇಲ್ಲಾಂದರೆ ಹಂಗೇನೂ ಕೂಡ ಕಟ್ಬೋದು. ನೀಟಾಗಿ ಗೋಲ್ಡ್ ಥ್ರೆಡನ್ನು ಎಳ್ಕೊಂಡಾದಮೇಲೆ ಅದನ್ನು ಎರಡು ಬೆಟ್ಟಲ್ಲಿ ಹಿಂದ್ಗಡೆ ತಗೊಂಡು ಈ ಕಡೆಯಿಂದ ದಾರನ ಎಳ್ಕೋಬೇಕು. ಅದನ್ನು ನೀಟಾಗಿ ಗಂಟು ಹಾಕಬೇಕು, ಬಿಗಿಯಾಗಿ ಗಂಟು ಹಾಕ್ಕೊಂಡು ಈ ರೀತಿ ನಾಲ್ಕೈದು ಸಲ ಮಾಡಿದ್ರೆ ನೀಟಾಗಿ ಕೂರುತ್ತೆ. ಗೋಲ್ಡ್ ಥ್ರೆಡನ್ನು ಒಂದು ಸ್ವಲ್ಪ ಜಾಸ್ತಿ ಹಾಕಿದಷ್ಟು ಕುಚ್ಚು ಲುಕ್ ಕೊಡುತ್ತೆ. ಈಗ ನೆಕ್ಸ್ಟು ಫಿನಿಶ್ ಆದಮೇಲೆ ಕುಚ್ಚು ಟೈಟ್ ಆಗಿದೆ ಅಂದಮೇಲೆ ಹಿಂದ್ಗಡೆ ಲಾಕ್ ಮಾಡ್ಕೋಬೇಕು. ಒಂದೆರಡು ಸಲ ಆ ರೀತಿ ಗಂಟು ಹಾಕ್ಕೊಂಡ್ರೆ ನೀಟಾಗಿ ರೆಡಿ ಆಗುತ್ತೆ ಕುಚ್ಚು. ನೀವು ಪ್ಲೇನಲ್ಲಿ ಒಂದೇ ಕಲರಲ್ಲಿ ಹಾಕ್ತೀನಿ ಅಂದರೂ ಹಾಕ್ಬೋದು, ಇಲ್ಲ ಡಬಲ್ ಕಲರ್ ಹಾಕ್ತೀನಿ ಅಂದರೂ ಹಾಕ್ಬೋದು. ಇದು ಸಿಂಗಲ್ ಕಲರ್ ಸೀರೆ ಆಗಿರೋದ್ರಿಂದ ನಾನು ಇದೊಂದೇ ಕಲರಲ್ಲಿ ಹಾಕ್ತಾಯಿದ್ದೀನಿ.
ನೆಕ್ಸ್ಟು ಅದೇ ರೀತಿ ಎಷ್ಟು ಫಸ್ಟ್ ಎಷ್ಟುದ್ದ ಹಾಕಿರ್ತೀವಿ ಕುಚ್ಚನ್ನ ಅದರ ಅಳತೆಯಾಗಿ ನೆಕ್ಸ್ಟ್ ಕುಚ್ಚನ್ನು ಅಷ್ಟೇ ನೀಟಾಗಿ ಅದನ್ನು ಸರಿ ಮಾಡಿಕೊಂಡು ಆಚೆ ಈಚೆ ಹೋಗದ ರೀತಿ ಹಾಕಿದ್ರೆ, ಈ ಮಧ್ಯದಿಂದ ಸೂಜಿನ ತಗೋತಾ ಇದ್ದೀನಿ. ಅದು ತಗೊಂಡು ಇದು ನೋಡಿ, ನಾನು ಗಂಟು ಹಾಕ್ತೇನೆ ಹಾಕ್ತಾಯಿದ್ದೀನಿ. ಹಿಂಗೂ ಕೂಡ ಹಾಕ್ಬೋದು, ಗಂಟು ಹಾಕೇ ಹಾಕಬೇಕು ಅಂತ ಏನಿಲ್ಲ. ಇದನ್ನು ನೋಡಿದ್ರೆ ನಿಮಗೆ ನೀಟಾಗಿ ಗೊತ್ತಾಗುತ್ತೆ. ಅದಕ್ಕಿಂತ ಇದನ್ನು ಸ್ಲೋ ಆಗಿ ತೋರಿಸ್ತಾ ಇದ್ದೀನಿ. ಆ ರೀತಿ ಸೂಜಿನ ತಗೊಂಡು ಬಿಗಿ ಮಾಡಿಕೊಂಡಿದ್ರೆ ನೀಟಾಗಿ ಕೂರುತ್ತೆ ಕುಚ್ಚು. ಈ ರೀತಿ ಒಂದು ನಾಲ್ಕೈದು ಸಲ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಕುಚ್ಚು. ಈ ರೀತಿ ನಾನು ಪೂರ್ತಿ ಇದೇ ಕಲರಲ್ಲಿ ಕುಚ್ಚನ್ನ ಹಾಕಿದ್ದೀನಿ. ಇಷ್ಟ ಆದವರು ಒಂದು ಸಲ ಟ್ರೈ ಮಾಡಿ ನೋಡಿ. ಎಲ್ಲ ಪ್ರಾಕ್ಟೀಸ್ ಮಾಡಿದ್ರಷ್ಟೇ ತುಂಬ ಚೆನ್ನಾಗಿ ಬರೋದು. ಹೀಗೆ ಕುಚ್ಚು ಕಟ್ಟೋಕ್ಕೆ ಮುನ್ನೂರು ನಾನ್ನೂರು ಬೇರೆ ಯಾರಿಗೂ ಕೊಡೋದಕ್ಕಿಂತ ನಾವು ಪ್ರಾಕ್ಟೀಸ್ ಮಾಡಿ ನಮ್ಮ ಸೀರೆಗೆ ನಾವೇ ಕುಚ್ಚು ಹಾಕ್ಕೊಂಡ್ರೆ ನಮಗೂ ಖುಷಿಯಾಗುತ್ತೆ ಅಲ್ವಾ? Thank for watching.